ಎಲ್ರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ ಅಧ್ಯಯನದ ಕಗ್ಗದ ಬೆಳಕು ಈ ಭಾಗಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದು 790ನೇ ಪದ್ಯದತ್ತ ಒಮ್ಮೆ ಗಮನ ಹರಿಸೋಣ. ಡಾಕ್ಟರ್ DVG ಈ ಪದ್ಯದಲ್ಲಿ ಏನಾನೂ ಮಾಡು ಕೈಗೆ ದೊರೆತು ಉಜ್ಜುಗವ, ಸೋಮಾರಿಯಾಗಿರಬೇಡ, ಏನಾನೂ ಮಾಡು ಕೈಗೆ ದೊರೆತು ಉಜ್ಜುಗವ, ಯಾವ ಉದ್ಯೋಗ ಆದರೂ ಸರಿ, ನಾನೇನು ಹುಲುಕಡ್ಡಿ ಎಂಬ ನುಡಿ ಬೇಡ, ನಾನೇನು ಹುಲುಕಡ್ಡಿ ಎಂಬ ನುಡಿ ಬೇಡ, ಹೀನಮಾವುದೂ ಇಲ್ಲ ಈ ಗುಡಿಯೂಳಿಗದಿ, ಈ ಜಗದ ಗುಡಿಯ ಊಳಿಗದಲ್ಲಿ ಹೀನಮಾವುದೂ ಇಲ್ಲ, ಹೀನ ಅನ್ನುವಂಥ ಯಾವ ಉದ್ಯೋಗ ಕೆಲಸವೂ ಇಲ್ಲ. ತಾಣ ನಿನಗಿಹುದಿಲ್ಲಿ ಮಂಕುತಿಮ್ಮ ಅನ್ನುವಂಥ, ಏನಾನೂ ಮಾಡು, ಏನಾದರೂ ಸರಿ, ಕೈಗೆ ದೊರೆತು ಉಜ್ಜುಗವ, ಕೈಗೆ ದೊರೆತಂತಹ ಉದ್ಯೋಗವನ್ನು ಕೆಲಸವನ್ನು ನೀನು ಅರಸಿಕೊಂಡು ಹೋಗಿ ಮಾಡಬೇಕು, ಕೆಲಸ ತಾನಾಗೆ ಬರಲಿ ಅಂತ ಸೋಮಾರಿಯಾಗಿ ಕೂಡಬೇಡ. ಪರಿಶ್ರಮ ಅಗತ್ಯ. ಬಾಳಿನಲ್ಲಿ ಜೀವನವನ್ನು ಸಾಗಿಸಬೇಕಾದರೆ, ನಾವು ಮುಂದುವರಿಬೇಕಾದರೆ, ನಮ್ಮ ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿಯನ್ನು ನಾವು ಕಾಣಬೇಕಾದರೆ ಏನಾದರೂ ಮಾಡಲೇಬೇಕು. ಮಾಡೋದಕ್ಕೆ ನಾವು ಜೀವನವನ್ನು ಈ ಪ್ರಪಂಚದಲ್ಲಿ ಹುಟ್ಟಿ ಬಂದಿರುವಂಥದ್ದು. ನಾನೇನು ಹುಲುಕಡ್ಡಿ, ಅಯ್ಯೋ ನಾನು ತೃಣಕ್ಕೆ ಸಮಾನ, ನನ್ನಿಂದೇನಾಗುತ್ತೆ, ಅಯ್ಯೋ ದೊಡ್ಡವರಿದ್ದಾರೆ ಅವ್ರು ಮಾಡ್ಕೋತ ಹೋಗಲಿ ಅನ್ನುವಂಥ ಮಾತಲ್ಲ. ಏನಾನು ಮಾಡು ಕೈಗೆ ದೊರೆತು ಜುಗವ, ನಾನೇನು ಹುಲುಕಡ್ಡಿ ಎಂಬ ನುಡಿ ಬೇಡ. ಆ ರೀತಿಯ ಮಾತಿಲ್ಲ, ಸಾಧ್ಯವಿಲ್ಲ, ಬೇಕಾಗಿಲ್ಲ. ನಾನು ತೃಣಕ್ಕೆ ಸಮಾನ, ನಾನು ಹುಲುಕಡ್ಡಿ, ನಾನು ಹೀನವಾದಂಥ ಕೆಲಸಗಳನ್ನು ಮಾಡೋದಿಲ್ಲ. ಹೀನಮಾವುದುಮಿಲ್ಲ ಈ ಜಗದ ಗುಡಿಯೂಳಿಗದಿ ಅಂತಾರೆ. ಈ ಜೀವನ ಅನ್ನುವಂಥದ್ದು ಊಳಿಗ, ನಾವು ಜೀತದಾಳುಗಳು, ಆಳಾಗಿ ಬಂದಿದ್ದೇವೆ ಈ ಗುಡಿಯಲ್ಲಿ, ಈ ಪವಿತ್ರವಾದಂಥ ನೆಲದಲ್ಲಿ, ಈ ಜಗತ್ತಿನಲ್ಲಿ ನಾವು ಸೇವೆ ಮಾಡಲಿಕ್ಕೆ ಬಂದಿದ್ದೇವೆ ಅನ್ನುವಂಥದ್ದು. ಈ ಮನಸ್ಸನ್ನು, ಈ ಮನಸ್ಥಿತಿಯಲ್ಲಿ, ಈ ಜಗತ್ತು ಅನ್ನುವಂಥ ಪವಿತ್ರವಾದಂಥ ಸ್ಥಾನದಲ್ಲಿ ನನ್ನ ಜೀವನವನ್ನು ನಾನು ನಡೆಸುತ್ತಿದ್ದೇನೆ. ಹಾಗಾಗಿ ಇಲ್ಲಿ ಹೀನವಾದಂಥ ಕೆಲಸ ಯಾವುದೂ ಇಲ್ಲ. ಕಸ ಗುಡಿಸಬೇಕಾದರೂ ಸರಿ, ಪೂಜೆ ಮಾಡಬೇಕಾದರೂ ಸರಿ, ಹೂ ಕಿತ್ಕೊಂಡು ಬಾ ಅಂತಾದರೂ ಸರಿ, ನೀರೆತ್ಕೊಂಡು ಬಾ ಅಂತಾದರೂ ಸರಿ, ಎಲ್ಲ ಕೆಲಸವೂ ಈ ನನ್ನ ಜೀವನದಲ್ಲಿ, ಈ ಪ್ರಪಂಚದಲ್ಲಿ, ಈ ಪವಿತ್ರ ಸ್ಥಾನದಲ್ಲಿ ನಾನು ಮಾಡಲೇಬೇಕಾದ್ದು. ಯಾವುದೂ ಹೀನವಲ್ಲ, ಯಾವುದೂ ಕೀಳಲ್ಲ. ನನ್ನ ಕೈಯಲ್ಲಿ ಏನಾಗೋದು ಇಲ್ಲ, ನಾನು ಸಣ್ಣವನು ಅನ್ನುವಂತಹ ಭಾವನೆಯೂ ಇರಬಾರದು. ಅಂತಹ ಜೀವನವನ್ನು ನಾವು ನಡೆಸಬೇಕು. ಯಾಕೆ ಅಂದಾಗ, ತಾಣ ನಿನಗಿಹುದಿಲ್ಲಿ ಮಂಕುತಿಮ್ಮ, ನೀನಿರೋದೇ ಇಲ್ಲಿ, ನೀನಿರಬೇಕಾದ್ದೇ ಇಲ್ಲಿ, ಇಲ್ಲಿ ಬಿಟ್ಟು ಬೇರೆ ಇನ್ನೆಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಭೂಮಿಯಲ್ಲೇ ನಾನು ಜೀವನವನ್ನು ನಡೆಸಿಕೊಂಡು ಹೋಗಬೇಕು. ಇದೇ ನನ್ನ ತಾಣ, ಇದೇ ನನ್ನ ನಿವಾಸ, ಇದೇ ನನ್ನ ಆಲಯ, ಇದೇ ನನ್ನ ಮನೆ, ಇಲ್ಲೇ ನನ್ನ ಸಂಸಾರ ಅನ್ನುವಂತಹ ಬುದ್ಧಿ ಮಾತನ್ನು ಡಾಕ್ಟರ್ DVG ಅವರು 790ನೇ ಪದ್ಯದಲ್ಲಿ ನಮಗೆ ನೀಡಿದ್ದಾರೆ. ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.